1600ರಲ್ಲಿ ಮೊಟ್ಟ ಮೊದಲ ಬಾರಿಗೆ ಲಕ್ಷ ದೀಪೋತ್ಸವ ನಡೆದಿದ್ದು ಕೊಲ್ಲೂರಲ್ಲಿ. ಇದರ ಮೂಲ ಪುರುಷ ಕೆಳದಿಯ ವೆಂಕಟಪ್ಪ ನಾಯಕ. ಆ ಕಾಲದಲ್ಲಿ ಕುದುರೆ ಬೀರಪ್ಪ ಹಾಗೂ ಮುಖ್ಯಪ್ರಾಣ ಹನುಮಂತ ದೇವಸ್ಥಾನವು ಕೆಳದಿ ನಾಯಕರ ಅಧೀನಕ್ಕೆ ಒಳಪಟ್ಟಿತು. ಈಗ ರಾಮ ಮಂದಿರ ಲೋಕಾರ್ಪಣೆಗೊಳ್ಳುತ್ತಿರುವ ಸಂದರ್ಭದಲ್ಲಿ ಇಲ್ಲಿ ಲಕ್ಷ ದೀಪೋತ್ಸವ ನಡೆಯುತ್ತಿರುವುದು ಆ ರಾಮನ ಪ್ರೇರಣೆ ಕಾರಣವಿರಬಹುದು ಎಂದು ಕುದುರೆ ಬೀರಪ್ಪ ದೇವಸ್ಥಾನದ ಜೀರ್ಣೋದ್ಧಾರ ಸಮಿತಿ ಗೌರವಾಧ್ಯಕ್ಷರಾದ ಅನಂತ ನಾಯಕ್ ಹೇಳಿದರು.
ಈಗ ಭಟ್ಕಳದಲ್ಲಿ ಇದು ಲಕ್ಷ ದೀಪೋತ್ಸವ ಮಾಡುವ ಮೂಲ ಉದ್ದೇಶ ಅಂದರೆ ನಮ್ಮ ಅಯೋಧ್ಯೆಯಲ್ಲಿ ಮಂದಿರ ಆಗ್ತದೆ, ಅದರ ಉದ್ದೇಶವಾಗಿ ನಾವು ಮಾಡ್ತಾಯಿದ್ದೇವೆ. ಅಂದರೆ ಅಷ್ಟು ಜನ ಅಲ್ಲಿ ಹೋಗ್ಲಿಕ್ಕಾಗಲ್ಲ ಅನ್ನೋ ಒಂದು ಉದ್ದೇಶ. ಭಟ್ಕಳದಲ್ಲಿ ಇಷ್ಟೆಲ್ಲ ದೇವಸ್ಥಾನಗಳು ಇದ್ದರೂ ಕೂಡ ಶ್ರೀ ಕ್ಷೇತ್ರ ಕುದುರೆ ವೀರಪ್ಪನೇ ಯಾಕೆ ಸೆಲೆಕ್ಟ್ ಆಯಿತು ಅಂತ ಹಿಂದಿನ ದಾಖಲೆ ಹೋಗಬೇಕಾಗುತ್ತೆ ನಾವು. ಯಾಕಂತ ಕೇಳಿದ್ರೆ ಕೆಳದಿ ಸಂಸ್ಥಾನದ ಬಗ್ಗೆ ತಮಗೆಲ್ಲ ಗೊತ್ತಿರೋ ವಿಚಾರ. ಭಟ್ಕಳದಿರುವ 9 ಆಂಜನೇಯ ದೇವಸ್ಥಾನಗಳು, 9 ಹೇಳ್ತೀನಿ, ಹನುಮಂತ ದೇವಸ್ಥಾನ 9 ಇರೋದು, ಅಷ್ಟದಿಕ್ಕು ಮತ್ತು ಚನ್ನಪಟ್ಟಣ. ಅದು ಒಂದು ಈಗ ಏನು ಮಾಡಿದೆ ಅಂದರೆ ಕೋಟೆ ಜಟ್ಕ ಅಂತ ಮಾಡ್ಕೊಂಡಿದ್ದಾರೆ. ಎಲ್ಲಿ ನಾವೀಗ ಕೊರಗುಪ್ಪ ಅಂತ ಹೇಳ್ತೀವಿ, ಅದು ಅದೇನೇ ಇರಲಿ, ಅದು ಆಮೇಲೆ ಚರ್ಚೆ ಮಾಡೋಣ. ಇಷ್ಟು ದೇವಾಲಯಗಳು ಕೆಳದಿ ಆಡಳಿತದಲ್ಲಾದಂಥ ಆಂಜನೇಯ ಗುಡಿಗಳು. ಅದೇನೋ ಹಿಂದೆ ಮಹಾಮಾರಿ ಬಂದಿತ್ತು, ಅದೆಲ್ಲ ಆಗಿದೆ ಆಯಿತು. ಈಗ ಈ ದೇವಸ್ಥಾನದಲ್ಲಿ ಈ ಲಕ್ಷ ದೀಪೋತ್ಸವ ಯಾಕೆ ನಡೀತಾ ಇದೆ ಅಂತ ಒಂದು ಸಣ್ಣ ಕ್ಲೂ ಕೊಡ್ತೀನಿ. 1600ನೇ ಇಸ್ವಿಯಲ್ಲಿ ಮೊಟ್ಟ ಮೊದಲ ಲಕ್ಷ ದೀಪೋತ್ಸವ ನಡೆದಿರೋದು ಕೊಲ್ಲೂರು ಮೂಕಾಂಬಿಕೆ ಸಾನ್ನಿಧ್ಯದಲ್ಲಿ. ಈ ದೀಪೋತ್ಸವದ ಇತಿಹಾಸದಲ್ಲೇ ಎಂಟೈರ್ ಇಂಡಿಯಾ. ಈಗ ನಾವು ಹೇಳ್ತೀವಿ, ಹೆಚ್ಚಾಗಿ ಹೇಳೋದು ಧರ್ಮಸ್ಥಳದಲ್ಲಿ ಲಕ್ಷ ದೀಪೋತ್ಸವ ಯಾವಾಗ ಅಂತ ಹೇಳ್ತೀವಿ ಅಲ್ವಾ? ಅದಲ್ಲ, ಇದರ ಮೂಲ ಪುರುಷ ವೆಂಕಟಪ್ಪ ನಾಯಕ ಅಂತ ಬರ್ತಾರೆ, ಕೆಳದಿ ರಾಜರಲ್ಲಿ ಒಬ್ಬ, 16ನೇ ಶತಮಾನ. ಅವನು ಮೊಟ್ಟ ಮೊದಲನೇದಾಗಿ ಲಕ್ಷ ದೀಪೋತ್ಸವ ಮಾಡಿದ. ಹಾಗಾಗಿ ಈ ದೇವಸ್ಥಾನ ಕೂಡ ಅವರ ಆಡಳಿತದಲ್ಲಿ ನಡೆದಂಥ ದೇವಸ್ಥಾನ ಆಗಿರೋದ್ರಿಂದ ಈ ದೀಪೋತ್ಸವ ಈ ದೇವಸ್ಥಾನದಲ್ಲಿ ಆಗಬೇಕಂತ ಅವನ ಇದಿರ್ಬೋದು, ಹಿಂದೆ ಆ ರಾಮನ ಒಂದು ಪ್ರೇರಣೆ ಇರ್ಬೋದು, ನನಗೆ ಗೊತ್ತಿಲ್ಲ. ಇಲ್ಲ ಅಂದ್ಬಿಟ್ರೆ ನಮ್ಮ ಭಟ್ಕಳದಲ್ಲಿ ಒಳ್ಳೊಳ್ಳೆ ದೇವಸ್ಥಾನಗಳಿದೆ, ಅಂದರೆ ನಿಂದಂಥ ದೇವಸ್ಥಾನಗಳು ಇಲ್ಲೇ ಯಾಕೆ ಆಗಬೇಕು? ಅದಕ್ಕೊಂದು ಸಣ್ಣ ಉದಾಹರಣೆ ಇದು ಒಂದಾಗುತ್ತೆ. ಇನ್ನು ಈ ಲಕ್ಷ ದೀಪೋತ್ಸವದ ಬಗ್ಗೆ ಎಲ್ಲವರ ದೃಷ್ಟಿಕೋನಗಳು ಈ ದೀಪೋತ್ಸವದ ಮೇಲಿದೆ. ನಿಮಗೆ ಗೊತ್ತಿರುವ ಕೃಷ್ಣ ಯಾವಾಗ ಹೇಳ್ತಾನೆ, ಒಂದು ನೆಗೆಟಿವ್ ಒಂದು ಪಾಸಿಟಿವ್ ಅಂತ. ಪಾಸಿಟಿವ್ನವರು ಒಳ್ಳೆತನದಲ್ಲಿ ನೋಡ್ತಾರೆ, ನೆಗೆಟಿವ್ ಯಾವಾಗಲೂ ಅದು ಹೇಳಿದೆ ಅಲ್ಲ, ಮೊಸರಲ್ಲೂ ಕೂಡ ಕಲ್ಲು ಹುಡುಕ್ತಾ ಇದ್ದಾರೆ, ಅದಕ್ಕೆ ಏನು ಮಾಡಲಿಕ್ಕೆ ಆಗಲ್ಲ.
ಭಟ್ಕಳದ ಚೌತನೆಯಲ್ಲಿರುವ ಶ್ರೀ ಕುದುರೆ ಬೀರಪ್ಪ ಹಾಗೂ ಮುಖ್ಯಪ್ರಾಣ ಹನುಮಂತ ದೇವಸ್ಥಾನದ ಸಭಾಭವನದಲ್ಲಿ ಜನವರಿ 15ರಂದು ನಡೆದ ಪತ್ರಿಕಾಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ಜನವರಿ 18ರಿಂದ 22ರವರೆಗೆ ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಲೋಕಾರ್ಪಣೆಗೊಳ್ಳುತ್ತಿರುವ ಹಿನ್ನೆಲೆಯಲ್ಲಿ ಶ್ರೀ ಕುದುರೆ ಬೀರಪ್ಪ ದೇವಸ್ಥಾನದಲ್ಲಿ ಲಕ್ಷ ದೀಪೋತ್ಸವ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದ್ದು, ಕಳೆದ ಒಂದು ತಿಂಗಳಿಂದ ಎಲ್ಲರೂ ಸೇರಿ ಸ್ವ ಇಚ್ಛೆಯಿಂದ ಕೆಲಸವನ್ನು ಮಾಡುತ್ತಿದ್ದು, ದೀಪೋತ್ಸವಕ್ಕೆ ಬೇಕಾದ ತಯಾರಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ. ಈ ಕಾರ್ಯಕ್ರಮವನ್ನು ಇಡೀ ಭಟ್ಕಳವೇ ಎದುರು ನೋಡುತ್ತಿದೆ ಎಂದರು.
ಈಗ ನಾನು ನೋಡ್ತಾ ಇದ್ದೀನಿ, ಒಂದು ತಿಂಗಳಿಂದ ಹುಡುಗರು ಅಷ್ಟೆಲ್ಲ ಕೆಲಸ ಬೇಕು. ನಾನು ದಿವಸ ಬೆಳಿಗ್ಗೆ ಕೈ ಮುಗಿ ಬರ್ತೀನಿ ಅಲ್ಲಿ. ಆ ಜನ, ನಮ್ಮ ಏನು ಪರಿಸರದ ಜನ ಕೆಲಸ ಮಾಡೋದು ನೋಡಿದ್ರೆ ಅವರಲ್ಲಿ ಆ ಪ್ರೇರಣೆ ಹೇಗೆ ಬಂದಿದೆ ನನಗಂತೂ ಗೊತ್ತಿಲ್ಲ. ಯಾಕಂದ್ರೆ ಯಶೋಧರ ಒಂದೊಂದ್ಸಲ ಬರೀತಾನೆ ಇದರಲ್ಲಿ ಆರ್ಟಿಕಲ್, ಜನರು ಸ್ವ ಇಚ್ಛೆಯಿಂದ ಬರ್ತಾ ಇದ್ದಾರೆ. ಯಾಕಂದ್ರೆ ನಾವು ಈ ದೇವಸ್ಥಾನದ ಇತಿಹಾಸದಲ್ಲೇ ಇಷ್ಟು ದೊಡ್ಡ ಕಾರ್ಯಕ್ರಮ ಮಾಡ್ತಾ ಇರೋದು ಇದೇ ಫಸ್ಟ್ ಟೈಮ್. ಲಕ್ಷ ದೀಪೋತ್ಸವ. ಲಕ್ಷ ದೀಪೋತ್ಸವ ಮಾಡೋದು ಸಣ್ಣ ಕೆಲಸ ಅಲ್ಲ, ಎಲ್ಲರಿಗೂ ಗೊತ್ತಿರೋ ವಿಚಾರ. ಒಂದು ವರ್ಧಂತಿ ಮಾಡಲಿಕ್ಕೆ ನಮ್ಗೆ ಎಷ್ಟು ಕಷ್ಟ ಇದೆ. ಹಾಗಾಗಿ ಈ ಲಕ್ಷ ದೀಪೋತ್ಸವ ನಡೀತದೆ ಅಂತ ಹೇಳಿದ್ರೆ ನಮಗೆಲ್ಲ ಹೆಮ್ಮೆ. ಅದರಲ್ಲೂ ಈ ಊರಿನ ನಾಗರಿಕರಾಗಿ, ಹಿಂದೂ ಅಂತ ಹೆಮ್ಮೆ ಇದೇ ಇದೆ, ಈ ಊರಿನ ನಾಗರಿಕ ನಮಗಂತೂ ಭಾಳ ಹೆಮ್ಮೆ ಇದೆ. ಯಾಕೆ ಹೇಳಿದ್ರೆ ಈ ದೇವಸ್ಥಾನಗಳು ಹಿಂದಿನಿಂದ ಭಾಳ ಕಷ್ಟದಲ್ಲಿ ನಡ್ಕೊಂಡು ಬಂದಂಥ ದೇವಸ್ಥಾನ. ಈಗ ಕೂಡ ನೆಕ್ಸ್ಟ್ ಜೀರ್ಣೋದ್ಧಾರ ಬೇಕು. ಭಟ್ಕಳದಲ್ಲಿ ಹೆಚ್ಚಾಗಿ ಎಲ್ಲ ಆಂಜನೇಯ ಗುಡಿ ಜೀರ್ಣೋದ್ಧಾರ ಆಗಿದೆ. ಇದು ಯಾವಾಗಲೂ ಆಗ್ತಿತ್ತು ಬಿಡಿ, ಅದು ಸಣ್ಣ ಪುಟ್ಟ ಟೆಕ್ನಿಕಲ್ ಪ್ರಾಬ್ಲಮ್ನಿಂದ ನಿಂತಿದೆ ಬಿಟ್ಟರೆ ಇದು ಆಗೋದೇನು ದೊಡ್ಡದಲ್ಲ, ಇದು ಯಾವಾಗಲೂ ಆಗ್ತಿತ್ತು. ಹೊಗಡಿಗಿಂತ ಮೊದಲು ಇದು ಆಗ್ತಿತ್ತು. ಇಲ್ಲ, ಅದು ಟೈಮ್ ಬರಬೇಕು. ಸೊ ಈಗ ಅದಕ್ಕೆ ಬಂದಿದೆ. ಈ ಲಕ್ಷ ದೀಪೋತ್ಸವ ನನಗೊಂದು ಬುನಾದಿ ಅಂತ ಹೇಳಬಲ್ಲೆ ನಾನು. ಯಾಕಂದ್ರೆ ಇಡೀ ಭಟ್ಕಳ ಈ ದೇವಸ್ಥಾನವನ್ನು ನೋಡ್ತಾ ಇದ್ದೀವಿ, ಅಂದರೆ ಫೋಕಸ್ ಮಾಡ್ತಾ ಇದ್ದಾರೆ. ಈ ದೇವಸ್ಥಾನ ಕುದುರೆ ದೇವಸ್ಥಾನ ಇಷ್ಟು ದೊಡ್ಡ ಕಾರ್ಯಕ್ರಮ ಯಾಕೆ ಹೆಂಗಾಯಿತು ಅಂತ. ಅದರಲ್ಲಿ ಕೆಲವು ಪ್ರಮುಖರು ಇಂಟ್ರೆಸ್ಟ್ ತಗೊಂಡು, ಉದಾಹರಣೆ ಕೃಷ್ಣ ಇರ್ಬೋದು, ನಾಗೇಶ್ ಇರ್ಬೋದು.
ಇನ್ನು ಭಟ್ಕಳದ ಹಿಂದೂ ಮುಖಂಡರಾದ ಕೃಷ್ಣ ನಾಯಕ್ ಮಾತನಾಡಿ, ಈ ಕಾರ್ಯಕ್ರಮದಲ್ಲಿ ಇಡೀ ಹಿಂದೂ ಸಮಾಜವನ್ನು ಭಾಗಿಯಾಗಿಸುವ ನಿಟ್ಟಿನಲ್ಲಿ ಇಲ್ಲಿರುವ ಎಲ್ಲ ಸಮಾಜದ ಅಧ್ಯಕ್ಷರನ್ನು 5 ದಿನದ ಕಾರ್ಯಕ್ರಮಗಳಿಗೆ ಅತಿಥಿಗಳನ್ನಾಗಿ ಆಮಂತ್ರಿಸಿದ್ದೇವೆ ಎಂದರು.
ಪ್ರತಿ ವಾರನೂ ನಾವು ಇಲ್ಲಿ ಸೇರ್ತಾ ಇದ್ದೀವಿ. ಸೇರಿದವಾಗ ಈ ರಾಮನ ಅಯೋಧ್ಯೆಯಲ್ಲಿ ರಾಮ ಮಂದಿರ ಲೋಕಾರ್ಪಣೆ ಆಗುವಂಥ ಈ ಸುಸಂದರ್ಭ ನಮಗಂತೂ ಈ ಅಯೋಧ್ಯೆಗೆ ಈ ಸಂದರ್ಭದಲ್ಲಿ ಹೋಗ್ಲಿಕ್ಕಂತೂ ಸಾಧ್ಯ ಇಲ್ಲ. ಆದರೆ ಆ ಒಂದು 5 ಶತಮಾನದ ಹೋರಾಟದ ಏನು ಫಲ ಇತ್ತಲ್ಲ, ಜನರು ಹೋರಾಟ ಇತ್ತಲ್ಲ, ಅದನ್ನು ಜನರಿಗೆ ತಿಳಿಸ್ಬೇಕು. ಆ ಸಂದರ್ಭವನ್ನು ನಾವು ಇವತ್ತು ಅನುಭವಿಸಬೇಕು. ಭಟ್ಕಳಕ್ಕೆ ಇಡೀ ಎಲ್ಲ ಸಮಾಜದವರಿದ್ದಾರೆ, ಗಟ್ಟಿ ಸಮಾಜ ಇದೆ, ಗಟ್ಟಿ ದೇವಸ್ಥಾನವೂ ಇದೆ, ಎಲ್ಲವೂ ಇದೆ. ಆದರೆ ನಮ್ಮ ಒಂದು ಸಮಾನ ಮನಸ್ಕರ ಒಂದು ಚಿಂತನೆ ಏನಿತ್ತು ಅಂತ ಹೇಳಿದ್ರೆ, ಆ 22ನೇ ತಾರೀಕು ರಾಮ ಮಂದಿರ ಏನು ಲೋಕಾರ್ಪಣೆ ಆಗ್ತಾ ಇದೆಯೋ ಅದಕ್ಕೆ ತಕ್ಕ ಹಾಗೆ ಭಟ್ಕಳದ ಎಲ್ಲ ಸಮಾಜ, ನೀವು ಹೆಚ್ಚು ಕಡಿಮೆ ಈ ಇನ್ವಿಟೇಷನ್ ನೋಡಿದ್ರೆ ಗೊತ್ತಾಗ್ತದೆ, ಇಲ್ಲಿರುವ ಎಲ್ಲ ದೇವಸ್ಥಾನದ ಅಧ್ಯಕ್ಷರನ್ನು, ಎಲ್ಲ ಸಮಾಜದ ಅಧ್ಯಕ್ಷರನ್ನು ಈ 5 ದಿವಸ ಈ ಕಾರ್ಯಕ್ರಮಕ್ಕೆ ನಾವು ಅವರನ್ನು ಅತಿಥಿಯಾಗಿ ಕರೆದಿದ್ದೀವಿ. ಯಾಕೆಂತ ಹೇಳಿದ್ರೆ ಇಡೀ ಹಿಂದೂ ಸಮಾಜ ಅದರಲ್ಲಿ ಸಂಭ್ರಮಿಸಬೇಕು. ನಾವು ಭಟ್ಕಳದಲ್ಲಿ ಇದ್ದೀವಿ, ಎಲ್ಲೋ ಉತ್ತರ ಪ್ರದೇಶದ ಅಯೋಧ್ಯೆಯಲ್ಲಿ ನಡೆಯುವಂಥ ಕಾರ್ಯಕ್ರಮಕ್ಕೆ ನಮ್ಗೆ ಹೋಗ್ಲಿಕ್ಕೆ ಆಗದೇ ಇರ್ಬೋದು. ರಾಮ ಅಂದರೆ ಹೇಳಿದ್ರೆ ಈ ರಾಮಾಯಣದ ಪ್ರಕಾರ, ಈಗ ಏನು ಇತಿಹಾಸದ ಪ್ರಕಾರ ರಾಮ ಹುಟ್ಟಿದ ಅಯೋಧ್ಯೆ ಅನ್ನೋದು ನಮಗೆಲ್ಲ ಗೊತ್ತಿದೆ. ಅದನ್ನು ಅಲ್ಲಗಳಿಕಂತೂ ಯಾರಿಗೂ ಸಾಧ್ಯ ಇಲ್ಲ. ರಾಮ ಮಂದಿರ ಆಗಬೇಕು ಅನ್ನೋದು ಸಾವಿರಾರು ಜನರ ಇದಿತ್ತು, ಕನಸಿತ್ತು. ಆ ಕನಸಿಗೆ ತಕ್ಕ ಹಾಗೆ ನನ್ನದೇ ಆದ ಒಂದು ಉದಾಹರಣೆ ಹೇಳಬೇಕು ಅಂತ ಹೇಳಿದ್ರೆ, 92ರಲ್ಲಿ ನಾನು ಕರಸೇವೆಗೆ ಹೋಗಬೇಕಾದ್ರೆ ಹುಬ್ಬಳ್ಳಿಯ ರೈಲ್ವೆ ಸ್ಟೇಷನ್ನಲ್ಲಿ ನನಗೆ ಪೊಲೀಸರು ನಡೆಸ್ಕೊಂಡ ರೀತಿ, ಅಲ್ಲಿ ನನಗೆ ಅರೆಸ್ಟ್ ಮಾಡುವಂಥ ರೀತಿ ಇವತ್ತಿಗೂ ನನಗೆ ಕಣ್ಣಿಗೆ ಕಟ್ಟದಾಗಿದೆ. ನಾನು ಅಲ್ಲಿ 2 ದಿವಸ ಆ ಸ್ಟೇಷನ್ನಲ್ಲಿ ಅರೆಸ್ಟಾಗಿ ಹೊರಗೆ ಬರಬೇಕಾದ್ರೆ, ಈ ದೇಶದಲ್ಲಿ ಯಾವತ್ತೂ ರಾಮ ಮಂದಿರ ಆಗುವುದಿಲ್ಲ, ಇನ್ನು ನೂರಾರು ವರ್ಷ ಆದರೂ ಆಗುವುದಿಲ್ಲ ಅನ್ನೋ ಒಂದು ಕಲ್ಪನೆ ನನ್ನ ಮನಸ್ಸಿನಲ್ಲಿ. ಆದರೆ ಇವತ್ತು ನಮ್ಮ ಜೀವಿತ ಅವಧಿಯಲ್ಲೇ ಈ ರಾಮ ಮಂದಿರ ಆಗ್ತದೆ ಅಂತ ಹೇಳಿದ್ರೆ ಅದೊಂದು ಭಾರಿ ಸಂಭ್ರಮದ ವಿಚಾರ.
ದೇವಸ್ಥಾನದ ಅಧ್ಯಕ್ಷರಾದ ರಾಮಚಂದ್ರ ನಾಯ್ಕ್ ಮಾತನಾಡಿ ಕಾರ್ಯಕ್ರಮದ ರೂಪುರೇಷೆಗಳನ್ನು ತಿಳಿಸಿದರು.
18ನೇ ತಾರೀಕಿನಿಂದ ಸಾಯಂಕಾಲ 6 ಗಂಟೆಗೆ ಉದ್ಘಾಟನೆ ಆದ ನಂತರ ಇಲ್ಲಿ ಈ ಕಡೆ ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಹಾಗೆ ತಾಲೂಕಿನ ಎಲ್ಲ ಪ್ರಮುಖರನ್ನ, ಎಲ್ಲ ಸಮಾಜದ ಪ್ರಮುಖರನ್ನ, ಎಲ್ಲ ಮುಖಂಡರನ್ನ ಕರೆಸಿ ಅವ್ರ ಮುಖಾಂತರ ದೀಪವನ್ನು ಉದ್ಘಾಟನೆ ಮಾಡಿಸಿ ಅಲ್ಲಿಂದ ದೀಪ ಬೆಳಗ್ಲಿಕ್ಕೆ ಸ್ಟಾರ್ಟ್ ಮಾಡ್ತೇವೆ. ಆ ಕಡೆ ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. 9 ಗಂಟೆ ತನಕ ನಡೀತದೆ. 9 ಗಂಟೆ ರಾತ್ರಿ ವೇಳೆ ಪೂಜೆ ನಡೀತದೆ. ಯಥಾ ಪ್ರಕಾರ 21ರ ತನಕನೂ ಹಾಗೆ ಇರುತ್ತೆ. 21ನೇ ತಾರೀಕಿಗೆ ರಾತ್ರಿ ಈ ಕಾರ್ಯಕ್ರಮ ಅಂದರೆ ಯಕ್ಷಗಾನದ ಒಂದು ವ್ಯವಸ್ಥೆ ಮಾಡಿದ್ದೇವೆ. 22ನೇ ತಾರೀಕಿಗೆ 10 ಗಂಟೆಗೆ ಭಜನೆ ಕಾರ್ಯಕ್ರಮ ಸ್ಟಾರ್ಟ್ ಆಗ್ತದೆ. ಆಮೇಲೆ 12 ಗಂಟೆ ತನಕ ಭಜನೆ ಕಾರ್ಯಕ್ರಮ ಇರ್ತದೆ. 12 ಗಂಟೆಯಿಂದ ನಮ್ಮಲ್ಲಿ ರಾಮ ಸ್ತೋತ್ರ ಇದನ್ನು ಪ್ರಾರಂಭ ಆಗ್ತದೆ. ಆದಂಥ 12:20ಕ್ಕೆ ಏನು ಅಯೋಧ್ಯೆಯಲ್ಲಿ ಏನು ಕಾರ್ಯಕ್ರಮ ಉದ್ಘಾಟನೆ ಆಗ್ತದೆ, ಆ ಸಮಯಕ್ಕೆ ನಮಗೆ ಇಲ್ಲಿ ಹನುಮಂತನಿಗೆ ಶ್ರೀಗಂಧ ಲೇಪನದಿಂದ ಅಲಂಕರಿಸಿ ಮಹಾಪೂಜೆ ಮಾಡಲಾಗ್ತದೆ. ನಂತರದಲ್ಲಿ 12 1 ಗಂಟೆ ಸುಮಾರಿಗೆ ನಮ್ಮದು ಅನ್ನದಾನ ಸ್ಟಾರ್ಟ್ ಆಗ್ತದೆ. ಬಹುಶಃ ಒಂದು ಸಾಧಾರಣ ಒಂದು ನಾವು 8,000 ಜನರಿಗೆ ಅನ್ನದಾನ ಮಾಡಬೇಕು ಅಂತೇಳಿ ಪೂರ್ವ ತಯಾರಿನ ಈಗಾಗಲೇ ಮಾಡ್ಕೊಂಡಿದ್ದೇವೆ. ಅದಕ್ಕಾಗಿ ಎಲ್ಲ ಸ್ಥಳ ಇದನ್ನೆಲ್ಲವನ್ನು ತಯಾರಿ ಈಗಾಗಲೇ ಮಾಡ್ಕೊಳ್ತಾ ಇದ್ದೇವೆ. 8,000 ಜನರಿಗೆ ಅನ್ನದಾನ ಮಾಡಬೇಕು ಅಂತೇಳಿ. ನಂತರದಲ್ಲಿ ಅದೇ ದಿನ ರಾತ್ರಿ ಸಾಯಂಕಾಲ ಮತ್ತೆ 4 ಗಂಟೆ ತನಕ ಅನ್ನದಾನ ಇರ್ತದೆ. 4 ಗಂಟೆ ಮತ್ತು ಅಲ್ಲಿ ಮಿಡ್ಲಲ್ಲಿ ಮತ್ತೆ ಇದು 4 ಗಂಟೆ ಮತ್ತು 6 ಗಂಟೆಗೆ ಮತ್ತೆ ಪುನಃ ನಗರ ಸಂಕೀರ್ತನೆಯ ಮುಖಾಂತರ ಭಜನೆ ತಂಡ ಹೊರಡ್ತದೆ. ನಾವು ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನಗರ ಸಂಕೀರ್ತನೆ ಹೋಗ್ತೇವೆ, ಪ್ರತಿ ವರ್ಷ ಇರುವಂಥದ್ದು ನಮ್ಮದು. ಇದು ಹೇಗೆ ನಮ್ಮದು ಪಲ್ಲಕ್ಕಿ ಉತ್ಸವ ಹೇಗೆ ಬರ್ತದೋ ನಮ್ಮದು, ಅದೇ ರೀತಿಯಲ್ಲಿ ನಾವು ನಗರ ಸಂಕೀರ್ತನೆಯಲ್ಲಿ ನಮ್ಮ ಭಜನೆ ತಂಡ ಹೋಗ್ತದೆ. ಒಂದು 100 ಜನ ಆದರೂ ಭಕ್ತರು ಅದರಲ್ಲಿ ಭಾಗವಹಿಸ್ತಾರೆ. ನಂತರದಲ್ಲಿ ಮತ್ತೆ ಪುನಃ ಇಲ್ಲಿ ದೀಪೋತ್ಸವ ಪ್ರಾರಂಭ ಆಗ್ತದೆ, ಮತ್ತೆ ಪುನಃ ಭಜನೆ ಕಾರ್ಯಕ್ರಮ ಇರ್ತದೆ.
ಈ ಪತ್ರಿಕಾಗೋಷ್ಠಿಯಲ್ಲಿ ನಾಗೇಶ್ ನಾಯ್ಕ್, ಯಶೋಧರ್ ನಾಯ್ಕ್, ಚಂದ್ರು ನಾಯ್ಕ್, ಪ್ರಸಾದ್ ಪೂಜಾರಿ, ಲೋಕೇಶ್ ನಾಯ್ಕ್ ಮತ್ತಿತರರು ಭಾಗಿಯಾಗಿದ್ದರು.